ನಮಸ್ತೆ ಪ್ರೀತಿ ವೀಕ್ಷಕರೇ. ದೇಹಕ್ಕ ಮನಸ್ಸಿಗ ಯಾವುದಕ್ಕೆ ಎಣ್ಣೆ ಬೇಕು? ಇದೊಂಥರ ಇಂಟ್ರೆಸ್ಟಿಂಗ್ ಆಗಿದೆ ಅಲ್ವಾ? ಎಣ್ಣೆ ಅಂದ ತಕ್ಷಣ ನಮ್ಮಲ್ಲಿ ಬೇರೆ ಬೇರೆ ರೀತಿಯ ಯೋಚನೆ ಬರುತ್ತೆ. ಎಸ್ಪೆಷಲಿ ನಮ್ಮ ಕನ್ನಡದಲ್ಲಿ ಎಣ್ಣೆ ಅಂತಂದ್ರೆ ಬೇರೆ ಬೇರೆ ಇದೆಲ್ಲ. ಆದ್ರೆ ನಾನಿವತ್ತು ಹೇಳೋದು ಆರೋಗ್ಯಕ್ಕೆ ಎಣ್ಣೆ. ಇದನ್ನ ಹೇಗ್ ಬಳಸ್ಬೇಕು, ಎಷ್ಟು ಬಳಸ್ಬೇಕು, ಯಾಕೆ ಬಳಸ್ಬೇಕು ಎಲ್ಲದೆಲ್ಲ ತಿಳ್ಕೊಳ್ಳೋಣ ಇವತ್ತಿನ ಸಂಚಿಕೆಯಲ್ಲಿ. ಇದು ಜೀವನ ಪ್ರಣತಿ ವಾಹಿನಿ. ನಾನು ನಿಮ್ಮ ಪ್ರೀತಿಯ life coach Sheela Bhat. ನಾನು ಪ್ರತಿ ಸೋಮವಾರ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಯನ್ನ ಕೊಡ್ತೀನಿ, ಜೀವನ ಕೌಶಲ್ಯವನ್ನ ತಿಳಿಸ್ಕೊಡ್ತೀನಿ. ಇದು ನನ್ನ ಕ್ರಾನಿಕ್ ಆಗಿ ಒಂದು 30-40 ವರ್ಷಗಳಲ್ಲಿ ಅನುಭವಿಸಿದ ವಿವಿಧ ಕಾಯಿಲೆಗಳು, ಬೇರೆ ಬೇರೆ ಕಾಯಿಲೆಗಳಿಂದ ನಾನು ಹೊರಗೆ ಬಂದ ರೀತಿ, ಅನುಭವ, ನನ್ನ ಪ್ರೀತಿ ಪಾತ್ರರನ್ನ ನೋಡಿಕೊಂಡು ಅವರ ಕಾಯಿಲೆಗಳನ್ನ ಗುಣ ಮಾಡೋದಕ್ಕೆ ನಾನು ಮಾಡಿದ ಕೆಲಸಗಳನ್ನೆಲ್ಲ ನಿಮಗೆ ಹೇಳ್ಕೊಡ್ತೀನಿ. ಅದು ನಿಮಗೆ ಉಪಯುಕ್ತವಾಗಿರುತ್ತೆ. ಆದ್ರಿಂದ ಈ ವಾಹಿನಿಗೆ ಲೈಕ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡ್ಕೋಬೇಕು, ಬೇರೆಯವರಿಗೆ ಶೇರ್ ಮಾಡ್ಕೋಬೇಕು. ಫ್ರೆಂಡ್ಸ್, ದೇಹಕ್ಕೆ ಎಣ್ಣೆ ಬೇಕಾ ಬೇಡವಾ ಅನ್ನೋದು ಒಂದು ದೊಡ್ಡ ಪ್ರಶ್ನೆ ತುಂಬ ಜನಕ್ಕೆ ಇರುತ್ತೆ. ಕೆಲವಷ್ಟು ಜನ ಹೇಳ್ತಾರೆ ಎಣ್ಣೆನೇ ತಿನ್ನಬಾರ್ದು, ಕೊಬ್ಬು ಬರುತ್ತೆ. ಕೆಲವಷ್ಟು ಜನ ಹೇಳ್ತಾರೆ ಎಣ್ಣೆ ತಿನ್ನಬೇಕು, ಚೆನ್ನಾಗಿ ಎಣ್ಣೆ ತಿನ್ನಬೇಕು, ಡೈಜೆಷನ್ ಆಗುತ್ತೆ, ಕೊಲೆಸ್ಟ್ರಾಲ್ ಮಟ್ಟ ಕಡಿಮೆ ಆಗುತ್ತೆ. ಈ ಥರ ಎರಡು ವಿಭಿನ್ನ ವಾದಗಳಲ್ಲಿ ಎಷ್ಟೋ ಸಾರಿ ನಾವು ಹೆಣ್ಣು ಮಕ್ಕಳು ಅಡುಗೆ ಮಾಡುವಾಗ ತಲೆ ಕೆಡಿಸ್ಕೊತೀವಿ, ಗಂಡಸರು ಊಟ ಮಾಡುವಾಗ ತಲೆ ಕೆಡಿಸ್ಕೊತಾರೆ. ಬಟ್ ಇರೋ ಫ್ಯಾಕ್ಟ್ ಏನಂತಂದ್ರೆ, ಈ ದೇಹ ಇದೆಯಲ್ಲ, ಈ ದೇಹ ಒಂದು ಯಂತ್ರ. ನೀವು ಹೇಗೆ ಎಲ್ಲ ಮಷೀನ್ಗಳಿಗೆ ಏನ್ ಮಾಡ್ತೀರಾ, ಸರಿಯಾಗಿ ಕೆಲಸ ಮಾಡಬೇಕು. ಒಂದು ಗಾಡಿ ಇರಲಿ, ಒಂದು ಟೂ ವೀಲರ್ ಇರಲಿ, ಒಂದು ಕಾರ್ ಇರಲಿ, ನಿಮ್ಮ ಹತ್ರ ಇರೋ ಕಂಪ್ಯೂಟರ್ ಇರಲಿ, ಅಥವಾ ನಿಮ್ಮ ಹತ್ರ ಇರೋ ಒಂದು ಹೊಲಿಗೆ ಮಷೀನ್ ಇರಲಿ, ಏನ್ ಮಾಡ್ತೀರಾ? ಆಯಿಲಿಂಗ್, ಎಣ್ಣೆ ಹಾಕಿ ಹಾಕ್ತೀರಾ. ಆ ಎಣ್ಣೆ ಹಾಕಿದಾಗಲೇ ಅದರ ಎಲ್ಲ ಸಂದುಗಳು ಎಲ್ಲ ಇದು ಎಣ್ಣೆ ಅನ್ನುವ ಒಂದು ಇಂಗ್ರೀಡಿಯೆಂಟ್ಸ್ ಮೂಮೆಂಟ್ಗೋಸ್ಕರ ಇದಕ್ಕೋಸ್ಕರ ಬೇಕಾಗುತ್ತೆ. ಹಾಗೆ ದೇಹಕ್ಕೂ ಕೂಡ ಎಣ್ಣೆಯ ಅವಶ್ಯಕತೆ ಇದೆ. ಈ ಎಣ್ಣೆ ತುಂಬಾ ಜನ ಹೊಟ್ಟೆಗೆ ಹಾಕೋದಕ್ಕೆ ನೋಡ್ತಾರೆ, ಆದ್ರೆ ಸರಿಯಾದ ಎಣ್ಣೆಯನ್ನ ಸರಿಯಾಗಿ ಬಳಸೋದಕ್ಕೆ ಯೋಚನೆ ಮಾಡೋದಿಲ್ಲ. ಯಾಕೆಂದ್ರೆ ಎಣ್ಣೆ ತಿನ್ನುವ ರೀತಿ ಬೇರೆ ಬೇರೆ ಥರ. ಒಬ್ರು ಚಪಾತಿಗೆ ಹಾಕಿ ಬಳಸ್ತಾರೆ, ಒಬ್ರು ಚಿತ್ರಾನ್ನಕ್ಕೆ ಹಾಕಿ ಬಳಸ್ತಾರೆ, ಒಬ್ರು ದೋಸೆಗೆ ಮೇಲೆ ಹೊಯ್ದು ಬಳಸ್ತಾರೆ. ಈಗ ಯಾವ್ಯಾವ್ದ್ರಲ್ಲಿ ಎಷ್ಟೆಷ್ಟು ಎಣ್ಣೆ ಕನ್ಸ್ಯೂಮ್ ಆಗುತ್ತೆ ಅದನ್ನ ನೀವು ನೋಡ್ಬೇಕು. ರೊಟ್ಟಿಗಳಲ್ಲಿ ಬೇಕಾಗೋದೇ ಇಲ್ಲ, ಯಾವುದೇ ರೀತಿಯ ರೊಟ್ಟಿಗಳಲ್ಲಿ ಎಣ್ಣೆ ಅವಶ್ಯಕತೆ ಇರೋದಿಲ್ಲ.
ಅದೇ ರೈಸ್ ಐಟಮಲ್ಲಿ ಹೈಯೆಸ್ಟ್. ಯಾಕಂದರೆ ಎಣ್ಣೆನ ಚೆನ್ನಾಗಿ ಹಾಕಿದ್ರೇ ರೈಸ್ ಐಟಮ್ ಟೇಸ್ಟ್ ಬರೋದು. ಹಾಗೆ ದೋಸೆ ಮೇಲೆ ಹೊಯ್ದ್ರೇ ಚೆನ್ನಾಗಿ ಬರುತ್ತೆ ಅಂತ ತುಪ್ಪ ಎಣ್ಣೆ ಬಳಸ್ತಾರೆ. ಈ ರೀತಿ ನೀವು ಯಾವುದನ್ನು ಜಾಸ್ತಿ ಇಷ್ಟಪಡ್ತೀರಾ, ರೈಸ್ ಐಟಮ್ನೋ ದೋಸೆನೋ ರೊಟ್ಟಿನೋ, ಅದ್ರ ಮೇಲೆ ನಿಮ್ಮ ಆಯಿಲ್ ಇಂಟೇಕ್ ಆಗುತ್ತೆ. ಕರೆಕ್ಟಾ? ಹೌದಲ್ವಾ? ಯಾರ ಮನೇಲಿ ಜಾಸ್ತಿ ರೈಸ್ ಐಟಮ್ ಮಾಡ್ತಾರೆ ಅವ್ರ ಮನೇಲಿ ಜಾಸ್ತಿ ಎಣ್ಣೆ ಖಾಲಿ ಆಗುತ್ತೆ. ಹಾಗೆ ಜಾಸ್ತಿ ಎಣ್ಣೆ ಡಬ್ಬಗಳು ಆಗ್ತಾ ಹೋಗ್ತಾರೆ. That is a fact. ಯಾಕಂದ್ರೆ ಆ ಎಣ್ಣೆ ಎಲ್ಲಿ ಹೋಗ್ಬೇಕು? ಬಾಡಿನಲ್ಲಿರುತ್ತೆ. ಅದಕ್ಕೆ ಸರಿಯಾದ ರೀತಿ ಕೆಲಸ ಖಾಲಿ ಆಗಿಲ್ಲ, ಕ್ಯಾಲೋರಿ ಖಾಲಿ ಆಗಿಲ್ಲ ಅಂತಂದ್ರೆ ದೇಹದಲ್ಲಿ ಶೇಖರಣೆ ಆಗ್ತಾ ಕೊಬ್ಬು ಬೊಜ್ಜು ಅಂತ ಅನಿಸ್ಕೊಳ್ಳುತ್ತೆ. ಆದ್ರಿಂದ ನೀವು ಯಾವ ರೀತಿ ಎಣ್ಣೆಯನ್ನ ಹೇಗೆ ತಿಂತೀರಾ ಅನ್ನೋದನ್ನ ಗಮನಿಸಿ. ಇದು ದೇಹಕ್ಕೆ ಅವಶ್ಯಕತೆ ಹೌದು, ಅವಶ್ಯಕ ನಿಜ. ಆದ್ರೆ ಎಷ್ಟು ತಗೋತೀರಾ, ಯಾವ ಪ್ರಮಾಣದಲ್ಲಿ ತಗೋತೀರಾ ಅದು ಬಹಳ ಮುಖ್ಯ. ಇದನ್ನ ನಾನು ಎಷ್ಟು ತಗೋಬೇಕು ಅದನ್ನೆಲ್ಲ ನಾನು ಹೇಳೋದಿಲ್ಲ, ಯಾಕಂದ್ರೆ ನಾನು ಡಾಕ್ಟರ್ ಅಲ್ಲ. ಅದನ್ನ ನೀವು ಬೇಕಷ್ಟು ವಿಡಿಯೋಗಳಿದ್ದಾವೆ, ಬೇಕಾದಷ್ಟು ಡಾಕ್ಟರ್ಸ್ ವಿಡಿಯೋ ಯೂಟ್ಯೂಬಲ್ಲಿ ಮಾತಾಡಿದ್ದಾರೆ, ಅದ್ರ ಬಗ್ಗೆ ಇದೆ, ಅಲ್ಲಿ ನೋಡ್ಕೊಳ್ಳಿ. ನಾನು ಹೇಳೋದೇನಂತಂದ್ರೆ ನೀವು ಎಣ್ಣೆಯನ್ನ ತೆಗೆದುಕೊಳ್ಬೇಕು. ಎಷ್ಟೋ ನನ್ನ ಫ್ರೆಂಡ್ಸ್ಗಳು ಎಣ್ಣೆ ತಿನ್ನೋದನ್ನೇ ಬಿಟ್ಬಿಟ್ಟಿದ್ದಾರೆ, ರೈಸ್ ತಿನ್ನೋದನ್ನೇ ಬಿಟ್ಬಿಟ್ಟಿದ್ದಾರೆ. ಆಮೇಲೆ ಯಾವಾಗ ನೋಡಿದ್ರು ಕೈ ಕಾಲು ಸೊಂಟ ನೋವು, ಅಲ್ಲಿ ನೋವು ಇಲ್ಲಿ ನೋವು ಅಂತ ಹೇಳ್ತಿರ್ತಾರೆ. ದಯವಿಟ್ಟು ಅದನ್ನ ಮಾಡಬೇಡಿ. ನಿಮ್ಗೆ ಎಣ್ಣೆ ಆಗೋದಿಲ್ವಾ, ದಿನ ಒಂದು ಚಮಚ ತುಪ್ಪವನ್ನ ತಿನ್ನಿ. ನನ್ನದೇ ಅಮ್ಮನಿಗೆ ಇಲ್ಲಿ ಶೋಲ್ಡರ್ ನೋವು ಬಂದಾರದು, ಅವಾಗ ಅವರು ತುಪ್ಪವನ್ನ ತಿನ್ನುವ ಸಲಹೆ ಕೊಟ್ಟಾಗ ಮಾಡಿ ನೋಡಿದ್ದಾರೆ, 100% ಹುಷಾರಾಗಿದೆ. ಯಾವಾಗ ತುಪ್ಪ ತಿಂತಾರೆ ಇಲ್ಲಿ ಕರ್ರ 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 ಅಂತ ಸೌಂಡ್ ಬರ್ತಾ ಇತ್ತು, ಕಾಲಲ್ಲಿ ಈ ಮೂಳೆ ಹತ್ರ ಸೌಂಡು ಕರ್ರ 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 ಅಂತ ಏನೋ ಮೂಳೆ ಕಳಚಿ ಬೀಳುತ್ತೆ ಅಂತ. ಯಾವಾಗ ಒಂದೊಂದು ಚಮಚ ತುಪ್ಪವನ್ನ ಡೈಲಿ ಅದನ್ನ ತಪಾಸು ತರ ತಿಂತಾ ಬಂದ್ರು, ತೆಗೆದುಕೊಳ್ತಾ ಬಂದ್ರು, ನಿಧಾನಕ್ಕೆ ಆ ಸದ್ದಿನ ಇದು ಕಡಿಮೆ ಆಗ್ಬಿಟ್ಟು ನೋವು ಕಡಿಮೆ ಆಗಿ ಪೂರ್ತಿ ಹುಷಾರಾಯ್ತು. ಇದಕ್ಕೋಸ್ಕರ ನಾನು ಸಂಚಿಕೆ ಏನು ಮಾಡಿದ್ದೆ, ಯಾಕಂದ್ರೆ ಇಲ್ಲಿ ಮನೆಯಲ್ಲೇ ತುಂಬಾ ಎಕ್ಸ್ಪೆರಿಮೆಂಟ್ಗಳನ್ನ ಮಾಡ್ತಾ ಮಾಡ್ತಾ ಎಷ್ಟೋ ವಿಷಯಗಳು ಗೊತ್ತಾಗ್ತಾ ಇರುತ್ತಲ್ಲ, ಅದನ್ನ ನಿಮ್ಗೆ ಹಂಚ್ಕೊಂಡಾಗ ನೀವು ಅದನ್ನ ಉಪಯೋಗಿಸ್ಕೋಬೋದು ಅಲ್ವಾ? ಅದಕ್ಕೋಸ್ಕರ ಇದು ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ. ಆಮೇಲೆ ಈ ತರ ನೀವು ಒಂದು ಚಮಚ ತುಪ್ಪನೋ ಎಣ್ಣೆನೋ ತಿನ್ಲೇಬೇಕು, ಎಸ್ಪೆಷಲಿ ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲ. ಅಂದ್ರೆ ನೀವು ಎಣ್ಣೆ ತಿನ್ಬೇಕು ಅಂತ ತಕ್ಷಣ ಚೆನ್ನಾಗಿ ಎಣ್ಣೆ ಹೊಯ್ದು ಚಿತ್ರಾನ್ನನೋ ರೈಸ್ ಐಟಮು ಮಾಡ್ಕೊಂಡು ತಿಂದ್ರೆ ಪ್ರಯೋಜನ ಆಗೋದಿಲ್ಲ. ಅದರಲ್ಲೂ ನೀವು ಪ್ಯೂರಿಫೈ ಆಗಿರೋ, ನಾನು ಬ್ರ್ಯಾಂಡ್ಗಳನ್ನು ಹೇಳೋದಿಲ್ಲ, ಪ್ಯಾಕೆಟ್ಗಳಲ್ಲಿ ತರುವಂತಹ ಎಣ್ಣೆಗಳು ಶುದ್ಧವಾಗಿರೋದಿಲ್ಲ, ಅದು ಆಲ್ಮೋಸ್ಟ್ ಒಳ್ಳೇದೇ ಅಲ್ಲ ಅಂತ ಹೇಳುತ್ತೆ ಈ ಫುಡ್ ಅಂಡ್ ಸೇಫ್ಟಿ ಬಂದಾಗ ಕಂಟಾಮಿನೇಷನ್ ಇರುತ್ತೆ, ಕಲಬೆರಕೆ ಇರುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಅದ್ರ ಪ್ರೊಸೆಸ್ಸು ಕೂಡ ಸೇಫ್ ಅಲ್ಲ ಅಂತ. ಅದ್ರ ಬಿಟ್ಬಿಟ್ಟು ನಿಮ್ಮ ಹತ್ತಿರದ ಗಾಣದ ಎಣ್ಣೆಯನ್ನ ಸರಿಯಾದ ಒಳ್ಳೆ ಗಾಣದ ಎಣ್ಣೆಯಲ್ಲಿ, ಗಾಣದಲ್ಲಿ ಮಾಡಿದಂತಹ ಎಣ್ಣೆಯನ್ನ ತೆಗೆದುಕೊಳ್ಳಿ. ಅದು ಯಾವಾದ್ರೂ ಸರಿ, ನಿಮ್ಮ ಇಷ್ಟ. ಯಾವುದು ಶ್ರೇಷ್ಠ ಅಂತೆಲ್ಲ ನಾನು ಮಾತಾಡೋದಿಲ್ಲ, ಯಾಕಂದ್ರೆ ನಾನು ಡಾಕ್ಟರ್ ಅಲ್ಲ. ಇನ್ನೊಂದು ಅಂದ್ರೆ ಶ್ರೇಷ್ಠ ಅನ್ನೋದಕ್ಕೆ ಇಲ್ಲಿ ಯಾವುದೇ ಮಾನದಂಡ ಇಲ್ಲ. ಒಬ್ಬೊಬ್ಬರ ಕಡೆ ಒಂದೊಂದು ಬೆಳೆಯುತ್ತೆ, ಒಬ್ಬರ ಕಡೆ ಶೇಂಗಾ ಬೆಳೆಯುತ್ತೆ, ಒಬ್ಬರ ಕಡೆ ಕೊಬ್ಬರಿ ಬೆಳೆಯುತ್ತೆ, ಒಬ್ಬರ ಕಡೆ ಎಳ್ಳು ಬೆಳೆಯುತ್ತೆ, ಒಬ್ಬರ ಕಡೆ ಸಾಸಿವೆ ಬೆಳೆಯುತ್ತೆ. ಯಾವುದು ಪ್ರಕೃತಿಯಲ್ಲಿ ಸ್ಥಳೀಯವಾಗಿ ಸಿಗುತ್ತೆ ಅದನ್ನ ಲಭ್ಯವಾಗಿರೋದನ್ನ ಎಣ್ಣೆ ಮಾಡಿ ತಿನ್ನೋದನ್ನ ನಮ್ಮ ಪ್ರಾಚೀನರು ರೂಢಿ ಮಾಡ್ಕೊಂಡಿದ್ದಾರೆ. ಅದನ್ನೇ ನಾವು ತಲತಲಾಂತರದಿಂದ ಉಪಯೋಗಿಸ್ತಾ ಬಂದಿದ್ದೀವಿ. ಅದೇ ಆರೋಗ್ಯಕ್ಕೆ ನಮ್ಮ ಜೀನ್ಸಲ್ಲಿ ಅದೇ ಕ್ಯಾರಿ ಆಗಿರೋದ್ರಿಂದ ಅದೇ ಒಳ್ಳೇದಾಗಿರುತ್ತೆ. ಆದ್ರಿಂದ ಇದು ಶ್ರೇಷ್ಠ ಅದು ಶ್ರೇಷ್ಠ ನನ್ನ ಮಟ್ಟಿಗೆ ಅದು ಸರಿಯಲ್ಲ. ಬಟ್ ಎಣ್ಣೆಯನ್ನ ತಿನ್ನೋದು ಬಹಳ ಮುಖ್ಯ. ಸರಿಯಾದ ಎಣ್ಣೆಯನ್ನ, ಒಳ್ಳೆಯ ಎಣ್ಣೆಯನ್ನ ಕಡಿಮೆ ಪ್ರಮಾಣದಲ್ಲಿ ಸರಿಯಾಗಿ ತಿನ್ಬೇಕು. ಇದು ಮೊಟ್ಟ ಮೊದಲನೇದು. ಆಮೇಲೆ ಎಣ್ಣೆ ತಿಂದ್ರೆ ದಪ್ಪ ಆಗ್ತಾರಲ್ಲ ಮೇಡಮ್, ಯಾಕೆ ನಾವು ಎಣ್ಣೆನೇ ಬಿಟ್ಬಿಡ್ಬೇಕು ಅಂತಿದ್ದೀವಿ, ನೀವು ನೋಡಿದ್ರೆ ಎಣ್ಣೆ ಹೇಳ್ತೀರಲ್ಲ ಅಂತ ಮತ್ತೆ ನೀವು ಕಮೆಂಟ್ ಹಾಕ್ಬೇಡಿ, ಹೇಳ್ತೀನಿ. ಎಣ್ಣೆ ತಿಂದ್ರೆ ದಪ್ಪ ಆಗೋದಿಲ್ಲ. ನಿಮ್ಮ ವಯಸ್ಸು, ನಿಮ್ಮ ಕೆಲಸ, ನಿಮ್ಮ ಜೀರ್ಣಶಕ್ತಿ, ಆಯ್ತಾ, ನಿಮ್ಮ ಪ್ರಕೃತಿ. ನಿಮ್ಮಲ್ಲಿ ಕಫ ಜಾಸ್ತಿ ಆಗ್ತಾ ಇದೆ, ಎಣ್ಣೆ ಕಡಿಮೆ ಮಾಡಿ. ಪಿತ್ತ ಜಾಸ್ತಿ ಆಗ್ತಾ ಇದೆ, ಕರ್ದಿದ್ದು ಎಣ್ಣೆ ಪದಾರ್ಥಗಳನ್ನ ಕಡಿಮೆ ಮಾಡಿ. ಡೈರೆಕ್ಟ್ ಕನ್ಸ್ಯೂಮ್ ಮಾಡ್ಬೋದು, ಆದ್ರೆ ಎಣ್ಣೆ ಪದಾರ್ಥ ತಿನ್ನಕ್ಕಾಗಲ್ಲ, ಕರ್ದಿದ್ದನ್ನ ತಿನ್ನಬಾರ್ದು. ಹಾಗೆ ನಿಮ್ಮ ವಾತ ಪ್ರಕೃತಿ ಇದೆ, ಸಣ್ಣಗೆ ಎಷ್ಟು ತಿಂದ್ರೂ ಸಣ್ಣಗಿರ್ತೀರಾ, ಎಷ್ಟು ತಿಂದ್ರೂ ಹಗೂರವಾಗಿರ್ತೀರಾ, ತೂಕ ಏನು ಏರೋದೇ ಇಲ್ಲ, ವಂಡರ್ಫುಲ್, ಚೆನ್ನಾಗಿ ಎಣ್ಣೆ ತಿನ್ನಿ. ಸೊ ನಿಮ್ಮ ಪ್ರಕೃತಿಗೋಸ್ಕರ ಆ ಪ್ರಕೃತಿಗೆ ಅನುಸಾರವಾಗಿ ಎಣ್ಣೆಯನ್ನ ತೆಗೆದುಕೊಳ್ಳಿ. ಆದ್ರೆ ಎಣ್ಣೆಯನ್ನ ಅಂಗಡಿನಲ್ಲಿ ಸಿಗ್ತಲ್ಲ, ಬೇರೆ ಎಣ್ಣೆ ಅಲ್ಲ, ಈ ಒಳ್ಳೆಯ ಖಾದ್ಯ ತೈಲವನ್ನ ಸರಿಯಾದ ರೀತಿ ನೀವು ಉಪಯೋಗಿಸಿದ್ರೆ ನಿಮ್ಮ ಎಷ್ಟೋ ಆರೋಗ್ಯದ ಸಮಸ್ಯೆ, ಅದರಲ್ಲೂ ಮಿಡ್ಲ್ ಏಜಲ್ಲಿ ಬರುವಂತಹ ಮೈಕೈ ನೋವು, ಸೊಂಟ ನೋವು, ಅಲ್ಲಿ ಇಲ್ಲಿ ನೋವೆಲ್ಲ ಬರುತ್ತಲ್ಲ, ಅದೆಲ್ಲ ಕಡಿಮೆ ಆಗುತ್ತೆ. ಇದನ್ನ ಮಾಡಿ ನೋಡಿ, ರಿಸಲ್ಟ್ ಹೇಳಿ, ಆಮೇಲೆ ಕಮೆಂಟ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ವಾಹಿನಿಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ಮುಂದಿನ ವಾರ ಇದೇ ಸರಣಿಯಲ್ಲಿ. ನಮಸ್ಕಾರ.